ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ದಿವ್ಯಾ. Welcome back to my channel Happy Vibes. ಇವತ್ತು ನಮ್ಮದು 4th day of cruise. ನಾವಿವತ್ತು Cozumel ಅನ್ನೋ ಐಲ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಸೊ ನಾವಿವಾಗ ಕ್ರೂಸ್ ಎಲ್ಲ ಇಳಿದು ಈ ಐಲ್ಯಾಂಡಿಗೆ ಬಂದಾಗಿದೆ. ಸೊ ಇಲ್ಲಿ ನಾವು ಒಂದು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ನಾವಿಲ್ಲಿ ಚಂಕನಾಬ್ ಅಂತ ಒಂದು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ಇದು ಆಲ್ ಇನ್ಕ್ಲೂಸಿವ್ ರೆಸಾರ್ಟ್. ನೀವಿಲ್ಲಿ ಫುಡ್ ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. So activities, scuba diving, snorkelling ಆಗಿರ್ಬೋದು, ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಕೂಡ ಇನ್ಕ್ಲೂಡೆಡ್ ಇಲ್ಲಿ. ಸೊ ನಾವು ಇದನ್ನ ಚೂಸ್ ಮಾಡ್ಕೊಂಡಿದ್ದೀವಿ, ಯಾಕೆ ಅಂತ ಅಂದರೆ ನಮಗೆ ತುಂಬ ಟೈಮ್ ಇರೋದಿಲ್ಲ. ಸೊ ಏನನ್ನ ಅಲ್ಲಿ ಹೋಗ್ಬಿಟ್ಟು ಸೆಲೆಕ್ಟ್ ಮಾಡೋದಕ್ಕೆಲ್ಲ ಟೈಮ್ ಇರೋದಿಲ್ಲ, because like one day ಕೊಟ್ಟಿರ್ತಾರೆ, ಮಾರ್ನಿಂಗ್ ಟು ಈವ್ನಿಂಗ್. ಅಷ್ಟೊತ್ತಿಗೆ ನಾವು ವಾಪಸ್ ಕ್ರೂಸಿಗೆ ಬರಬೇಕು. ಹಾಗಾಗಿ ನಾವು ಒಂದು ಆಲ್ ಇನ್ಕ್ಲೂಸಿವ್ ಇರೋ ರೆಸಾರ್ಟಲ್ಲಿ ಬಂದಿದ್ದೀವಿ. So we are looking around, ಏನು ಎತ್ತ ಅಂತ ರೆಸಾರ್ಟ್ ಚೆಕ್ ಮಾಡ್ತಾ ಇದ್ವಿ. ಹಾಗೆ ಇದು ಬಂದು ಬೀಚ್ ಏರಿಯಾ. ಸೊ ಬೀಚಲ್ಲಿ ನಿಮಗೆ ಲೈಕ್ ನೀವು ಸ್ಕೂಬಾ ಡೈವಿಂಗ್ ಅಥವಾ ಸ್ನಾರ್ಕ್ಲಿಂಗ್ ಎಲ್ಲ ಮಾಡಬೇಕಂತ ಅಂದರೆ ಅಲ್ಲಿ ನೀವು ರೆಂಟ್ ಮಾಡ್ಬೋದು. ರೆಂಟ್ ಮಾಡಿ ಅವ್ರು ನಿಮಗೆ ಅಸಿಸ್ಟ್ ಕೂಡ ಮಾಡ್ತಾರೆ. ಸೊ ನಾವಿಲ್ಲಿ ಸ್ನಾರ್ಕ್ಲಿಂಗ್ ಮಾಡಿದ್ವಿ, but we couldn't take the clip because ಎಲ್ಲರೂ ನಾವು ಒಳಗಡೆ ಲೈಕ್ ಸ್ನಾರ್ಕ್ಲಿಂಗ್ ಮಾಡೋಕೆ ಹೋಗಿದ್ದಿದ್ದರಿಂದ ನನಗೆ ಅದನ್ನ ವೀಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕಾಗಿಲ್ಲ. So it was amazing, amazing experience. So I am looking forward to it. ಮತ್ತೆ ನಾನು ಯಾವಾಗ ಮತ್ತೆ ಮಾಡ್ತೀನಿ ಅಂತ I am really looking forward to like doing it again, to experience that experience. It's like it was something else. ನಿಜ ಹೇಳ್ಬೇಕಂತಂದರೆ ಒಂಥರ ಡಿಫ್ರೆಂಟ್ ವರ್ಲ್ಡಲ್ಲೇ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಲೈಕ್ ಕಲರ್ಫುಲ್ ಫಿಶಸ್ ಎಲ್ಲ ನೋಡಿ ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಹಾಗಾಗಿ ಅಂತೂ it was amazing, amazing. So 10 out of 10 ಆ್ಯಕ್ಟಿವಿಟಿಗೆ ಮಾತ್ರ. ಸೊ ಅದು ನೆಕ್ಸ್ಟ್ ಬಂದು ಇಲ್ಲಿ ನಾವು ಡಾಲ್ಫಿನ್ಸ್ನ ಪೆಟ್ ಮಾಡೋಕ್ಕೆ ಅಂತ ಈ ಏರಿಯಾ ಇದ್ದಿದ್ದು. ಸೊ ನೆಕ್ಸ್ಟ್ ನಾವು ಅದನ್ನು ಬುಕ್ ಮಾಡ್ಕೊಂಡಿದ್ವಿ. ಸೊ ನೀವು ಅಲ್ಲಿ ನೋಡ್ಬೋದು, ಮಧ್ಯದಲ್ಲಿ ಡಾಲ್ಫಿನ್ಸ್ ಎಲ್ಲ ಸಿಯಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಜಾಗದಲ್ಲಿ ಸ್ವಲ್ಪ ಡಾಲ್ಫಿನ್ಸ್ ಅವರು ಅಲ್ಲಿ ಒಂದು ಚಿಕ್ಕ ಬ್ಯಾರಿಯರ್ ಇಟ್ಕೊಂಡು ಅವರೇ ಅದನ್ನ ಸಾಕಿರ್ತಾರೆ. ಸೊ ನಮಗೆ ಅಲ್ಲಿ ಅದನ್ನ ಪೆಟ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾರೆ. ಬಟ್ ಇದೇನಂದರೆ ಸೀಯಲ್ಲೇ ಅವ್ರದ್ದೇನೋ ಸ್ವಲ್ಪ ಬ್ಯಾರಿಯರ್ ಹಾಕ್ಕೊಂಡು ಅವರೇ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಪೂಲ್ ಥರ. ಸೊ ಹಾಗಾಗಿ ಅದಿದು. ಸೊ ಇದಕ್ಕೆ ಲೈಕ್ ಲೈಫ್ ಜಾಕೆಟ್ ಕೊಟ್ಟಿರ್ತಾರೆ. ಸೊ ನಾವು ಹೋಗಿ ಅದನ್ನ ಡಾಲ್ಫಿನ್ಸ್ನ ಪೆಟ್ ಮಾಡ್ಬೋದು, ಮತ್ತು ಫೋಟೋಸ್ ಕ್ಲಿಕ್ ಮಾಡ್ತಾರೆ. ಮತ್ತು ಆ ಫೋಟೋಸ್ಗೆ ಮತ್ತೆ ನಾವು ನಮ್ಮ ಕ್ಯಾಮ್ರಾದಲ್ಲಿ ಕ್ಲಿಕ್ ಮಾಡೋದಿಲ್ಲ, ಅವರ ಕ್ಯಾಮ್ರಾದಲ್ಲೇ ಕ್ಲಿಕ್ ಮಾಡ್ತಾರೆ. ಸೊ ಅದಕ್ಕೆ ನಾವು ಎಕ್ಸ್ಟ್ರಾ ಪೇ ಮಾಡಬೇಕು. ನೀವಲ್ಲಿ ನೋಡ್ಬೋದು, ಜನಗಳೆಲ್ಲ ಆಲ್ರೆಡಿ ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಹೋಗ್ತಾ ಇದ್ದಾರೆ ಕೆಲವರು. ನಾವು ಕೂಡ ನಮ್ಮದು ನೆಕ್ಸ್ಟ್ ಇತ್ತು. ಸೊ ನಾವು ಹೋದ್ವಿ, ನಾವು ಕೂಡ ಎಂಜಾಯ್ ಮಾಡಿದ್ವಿ. ಅದು ನೋಡೋದಕ್ಕೇ ತುಂಬ ಚೆನ್ನಾಗಿತ್ತು. ಡಾಲ್ಫಿನ್ಸ್ ಎಲ್ಲ ಇಲ್ಲೇ ಪಕ್ಕ ಪಕ್ಕದಲ್ಲೆಲ್ಲ ಓಡಾಡ್ತಾ ಇತ್ತು. ಸೊ ಯಾ, ನಾವು ಹೋದಾಗ ಇದನ್ನ ಫೋಟೋ ಕ್ಲಿಕ್ ಮಾಡಿರೋದು.
ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದರಿಂದ ಇದು ಕೂಡ ನನ್ನ ಮಗಳು ಕೂಡ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ಲು. ಫಸ್ಟ್ ಸ್ವಲ್ಪ ಹೆದರ್ಕೊಂಡ್ಲು, ಮತ್ತು ಲೈಕ್ ಇಷ್ಟ ಆಯ್ತು ಅವಳಿಗೆ. ಸೊ ಮತ್ತು ನೆಕ್ಸ್ಟ್ ಆ್ಯಕ್ಟಿವಿಟಿ ಬಂದು ಸೀ ಲಯನ್ದು ಶೋ ಇತ್ತು. ಅಲ್ಲಿ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇವರಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತಾಯಿದ್ರು. ಸೊ ಶೋ ಶುರು ಆಗೋಕ್ಕಿಂತ ಮುಂಚೆ. ಸೊ ಮೆಕ್ಸಿಕೋದಲ್ಲಿ ಜಾಸ್ತಿ ಸ್ಪ್ಯಾನಿಷ್ ಮಾತಾಡ್ತಾರೆ. ಸೊ ಅದರಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. So we are waiting here.
Hola, Pipi, bienvenido. Hello, Pipi, welcome. Bienvenido, Rafa, welcome, Rafa. Hoy Pipi nos enseñará las diferencias entre lobos marinos y focas. Today Pipi is gonna show the difference between sea lions and seals. Y para comenzar, la primera diferencia son las orejitas. The first difference are the ears.
ಬಂತು ವಾಪಸ್.
Sea lions have external ear flap called the seals not. La primera diferencia son las orejitas. Los lobos marinos presentan pequeños pabellones externos, mientras que las focas únicamente presentan orificios auditivos. Y bueno, amigos, ahora Kiko nos enseñará las diferencias entre machos y hembras. Kiko is gonna show the difference between males and females. Pero antes, Rafa, dinos, ¿dónde está la sonrisa más hermosa de Cozumel o the most beautiful smile in Cozumel, Rafa? ¿Alguien puede verlo? You can see, guys. Aquí está, it is, aquí es, chicos. Y bueno, amigos, la primera diferencia es el tamaño. The first difference is the size. Los lobos marinos machos pueden ser cuatro veces más grandes que las hembras. The sea lions, they can be four times bigger than females. La segunda diferencia es el color del pelo. The second difference is the fur color. Las hembras presentan tonalidades mucho más doradas que los machos, mientras que el pelo de los machos es mucho más oscuro, como el de Kiko. The second difference is the fur color. Female, they are golden, male, they are dark like Kiko. Y bueno, chicos, con ustedes la tercera diferencia, y estas son las vocalizaciones, the third difference, the vocalization. Así que todo el mundo presten mucha atención. Everybody pay attention, please. Increíble, chicos, you did amazing. Y las hembras utilizan estas vocalizaciones para llamar a sus crías. Females use this vocalization to call the babies. Vamos a escuchar una vez más. Listen one more time. ¡Bravo, Kiko! Mientras que los machos utilizan esas vocalizaciones para alejar a otros machos de sus territorios. While the males use this vocalization To keep Kiko puede llegar a tener hasta 15 hembras para él solo. Do you know one can have to 50 female for himself? Pero Kiko, esas son muchas hembras para ti, Kiko. They are many female for you, Kiko. Con una es suficiente. It's for each one. Oh, Dios mío, dice que no, he said no thanks. Pero bueno, yo sé, pero también es muy penoso, but he's a little bit shy, guys. Así que todo el mundo vamos a dar un fuerte aplauso a Kiko, porque él canta así.
Sad. He wants some more fish.
Everybody clap your hands for Kiko because he sings like this. Palmas, palmas, clap, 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 clap.
Tan sensual, te imaginé ajena y me hizo mal. Ay, ay, amor. Ay, ay, qué dolor. Qué tarde comprendí, contigo tenía todo y lo perdí.
Yes, it's flying. You're right.
¡Bravo! Eso estuvo increíble. Y bueno, amigos, ahora tiene un mensaje muy importante que compartir. Bueno, palmas, palmas, clap, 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 clap.
ಹೇಗಿತ್ತು ಶೋ? ನಿಮಗೆಲ್ಲ ಇಷ್ಟ ಆಯಿತು ಶೋ ಅಂತ ಅನ್ಕೋತೀನಿ. ನಮಗಂತೂ ತುಂಬಾ ಇಷ್ಟ ಆಯಿತು.
Oh, it was so good.
ನನಗೆ sea lion ಇಷ್ಟೊಂದು Smart ಮತ್ತು ಇಷ್ಟೊಂದು ಫ್ರೆಂಡ್ಲಿ ಆಗಿರುತ್ತಾ ಆ್ಯನಿಮಲ್ಸ್ ಅಂತ ಗೊತ್ತಿರಲಿಲ್ಲ.
We enjoyed a lot.
ಸೊ ಸಖತ್ ಚೆನ್ನಾಗಿತ್ತು. ಎಸ್ಪೆಷಲಿ ನನ್ನ ಮಗಳಂತೂ, ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ನಿಮಗೆ ಗೊತ್ತಿರುತ್ತೆ, ನನ್ನ ಮಗಳು ಸಖತ್ ಎಂಜಾಯ್ ಮಾಡಿದ್ಲು. ಶೋ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಓನ್ಲಿ ಥಿಂಗ್ is ಸ್ಪ್ಯಾನಿಷಲ್ಲಿ ಮಾತಾಡ್ತಾಯಿದ್ರು, ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಸೊ ಅದೊಂದಷ್ಟೇ. ಅದು ಮುಗಿಸ್ಕೊಂಡು ನಾವು ಇಲ್ಲಿ ರೆಸ್ಟೋರೆಂಟ್ ಇದೆ ಅವ್ರದ್ದೇ, ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡಿಕೊಂಡು ಇವಾಗ ನಾವು ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ನಾ ಆವಾಗಲೇ ಹೇಳ್ದಂಗೆ ನಿಮಗೆ ಚಿಕ್ಕ ಚಿಕ್ಕ ಶಾಪ್ಸ್ ಇರುತ್ತೆ. ಸೊ ನೀವೇನಾದ್ರು ಸುವಿನಿಯರ್ಸ್ ತೊಗೊಬೇಕು ಅಂತಂದರೆ you can buy from here. So ನಾವು ಮ್ಯಾಗ್ನೆಟ್ಸ್ ಅದು ಇದು ಎಲ್ಲ ತೊಗೊಂಡ್ವಿ ಮನೆಗೆ.
Smile. Adu smile. <laughs> Jeez. Are you feeling bored, Kando? So nice.
Almost ಎಲ್ಲರೂ 2-3 ಲೇಯರ್ ಟ್ಯಾನ್ ಆಗಿಬಿಟ್ಟಿದ್ದೀವಿ, ಯಾಕೆಂದರೆ ಸಖತ್ ಅಂದರೆ ಸಖತ್ ಬಿಸಿಲಿತ್ತು. ಮತ್ತು ನಾವು ಬೆಳಗ್ಗೆಯಿಂದನೂ ಬ್ಯಾಕ್ ಟು ಬ್ಯಾಕ್ ಒಂದಲ್ಲ ಒಂದು ಆ್ಯಕ್ಟಿವಿಟಿ ಮಾಡ್ತಾನೇ ಇದ್ದೀವಿ. ಮತ್ತು ಬೀಚಲ್ಲೆಲ್ಲ ಆಟ ಆಡಿದ್ವಿ. ಸೊ ಒಂದು ಪ್ರೀವಿಯಸ್ ಡೇ ಕೂಡ ನಾವು ಕಾಸ್ಟಮಾಯದಲ್ಲಿ ಇನ್ನೊಂದು ಐಲ್ಯಾಂಡ್ ಹೋಗಿದ್ವಿ, ಅಲ್ಲೂ ಕೂಡ ಬಿಸಿಲಿದ್ದಿದ್ದರಿಂದ ಸೊ ಅಲ್ಲೂ ಕೂಡ ನಾವು ಹೊರಗಡೆ ಇದ್ದಿದ್ದರಿಂದ ಫುಲ್ ಎಲ್ಲ ಟ್ಯಾನ್ ಆಗಿಬಿಟ್ಟಿದ್ದೀವಿ. ಇಲ್ಲಿ ನನ್ನ ಮಕ್ಕಳನ್ನ ಚಿಯರ್ ಅಪ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ರೆಸಾರ್ಟ್ ಮುಗಿಸ್ಕೊಂಡು ಇವಾಗ ಪೋರ್ಟಿಗೆ ಬಂದಿದ್ದೀವಿ. ಇವಾಗ ನಾವು ಕ್ರೂಸ್ನ ಬೋರ್ಡ್ ಮಾಡೋ ಟೈಮು. ಇಲ್ಲಿ ಸ್ವಲ್ಪ ನಾವು ಫೋಟೋಸ್ ಕ್ಲಿಕ್ ಮಾಡ್ಕೊಂಡ್ವಿ. ಇಲ್ಲಿ ಕೂಡ ನಿಮಗೆ ಚಿಕ್ಕ ಚಿಕ್ಕ ಸೆವೆನಿಯರ್ ಶಾಪ್ಸ್ ಇರುತ್ತೆ ಮತ್ತು ಹ್ಯಾಂಡ್ ಮೇಡ್ ಆರ್ಟಿಕಲ್ಸ್ ಇರುತ್ತೆ. ನೀವು ಬೇಕಂದರೆ ಇಲ್ಲಿ ಶಾಪ್ ಮಾಡ್ಬೋದು. ಇಷ್ಟು ದಿನದ ಕ್ರೂಸಿಂಗಲ್ಲಿ ಲೈಕ್ 4-5 ಡೇಸಲ್ಲಿ ಇವತ್ತು ನೈಟ್ ಅಂತೂ ಸಖತ್ ವೇವ್ಸ್ ರಫ್ ಆಗಿತ್ತು, ಭಯಂಕರ ಅಲ್ಲಾಡ್ತಾ ಇತ್ತು ಶಿಪ್ಪು. ಸೊ ಅದನ್ನು ನೋಡೋಣ ಹೆಂಗಿರುತ್ತೆ, ಗಾಳಿ ಎಲ್ಲ ಹೆಂಗೆ ಬರ್ಬೋದು ಅಂತ ಬಂದೆ. ನೋಡಿದ್ರೆ ನೀವು ಅಲ್ಲಿ ನೋಡ್ಬೋದು ನನ್ನ ಗಾಳಿ ಹೆಂಗೆ ಹೊಡಿತಾ ಇದೆ ಮುಖಕ್ಕೆ ಅಂತೇಳಿ. ಲಿಟ್ರಲಿ ನನ್ನ ಹಿಂದೆ ತಳ್ತಾ ಇತ್ತು. ಸೊ ಅಷ್ಟು ಜೋರು ಗಾಳಿ ಬೀಸ್ತಾ ಇತ್ತು, ಅಷ್ಟೊಂದು ರಾಕ್ ಆಗ್ತಾ ಇತ್ತು ಕ್ರೂಸ್ ಕೂಡ. ಸೊ ಸ್ವಲ್ಪ ನಾಸಿಯಾ ಥರ ಆಗ್ತಾಯಿತ್ತು. ಸೊ ಅದಕ್ಕೆಲ್ಲ ನಾವು ಪ್ರಿಪೇರಾಗಿ ಹೋಗಿರಬೇಕು. ಲೈಕ್ ಟ್ಯಾಬ್ಲೆಟ್ಸ್ ಎಲ್ಲ ಸಿ ಸಿಕ್ನೆಸ್ಗೆ ಟ್ಯಾಬ್ಲೆಟ್ಸ್ ಮತ್ತು ಪ್ಯಾಚಸ್ ಎಲ್ಲ ಬರುತ್ತೆ ನಿಮಗೆ, ಮತ್ತು ಬ್ಯಾಂಡ್ ಎಲ್ಲ ಬರುತ್ತೆ ಮಕ್ಕಳಿಗೆ ಆದರೆ ಅದನ್ನ ತೊಗೊಂಡು ನಾವು ಹಾಕ್ಕೊಬೇಕು. ಸೊ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು, ಇಲ್ಲಾಂದರೆ ನಿಮ್ಗೆ ಅದೊಂಥರ ಫೀಲ್ ಆಗ್ತಾ ಇರುತ್ತೆ, ರಾಕ್ ಆಗ್ತಾ ಇರೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಮತ್ತು ಪ್ಯೂಕ್ ಮಾಡಬೇಕಂತ ಅನಿಸುತ್ತೆ. ಸೊ ಹಾಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Hope you like this video. Thank you so much for watching. Please share this with your friends. ಮತ್ತು ನನ್ನ ವೀಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Till then, bye bye, take care.